Chandana ವಾಹಿನಿಯ ಚಂದದ ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ಶಕ್ತಿ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಈ ಮಾತು ಈ ಕಾರ್ಯಕ್ರಮಕ್ಕೆ ತುಂಬ ಬಹಳವಾದ ಅರ್ಥ ಕೊಡುತ್ತೆ ಅಂತಾನೆ ಹೇಳ್ಬೋದು. ವೀಕ್ಷಕ ಬಂಧುಗಳೇ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ. ಎಲ್ಲಿ ನಾರಿಯರನ್ನ ಪೂಜೆ ಮಾಡ್ತೇವೋ ಅಲ್ಲಿ ದೇವತೆಗಳು ವಾಸವಾಗಿರ್ತಾರಂತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸ್ತ್ರೀ ಮಹಿಳೆ ಬಹಳ ಎತ್ತರಕ್ಕೆ ಬೆಳೀತಾ ಇದ್ದಾಳೆ. ಹಿಂದೊಂದು ಕಾಲದಲ್ಲಿ ಮಹಿಳೆ ಅಬಲೆ ಎನ್ನುವಂತಹ ಮಾತಿತ್ತು. ಆ ಮಾತಿಗೆ ವಿರುದ್ಧವಾಗಿ ಮಹಿಳೆ ಅಬಲೆ ಅಲ್ಲ, ಸಬಲೆ ಎನ್ನುವಂತಹ ಎಲ್ಲ ಸವಾಲುಗಳನ್ನು ಎದುರಿಸಿ ಬಹಳಷ್ಟು ಕ್ಷೇತ್ರದಲ್ಲಿ ಮಹಿಳೆ ಸಾಧನೆ ಮಾಡ್ತಾ ಇದ್ದಾಳೆ. ಅದೇ ರೀತಿ ವಿಜ್ಞಾನ ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಮಹಿಳೆಯರು ಸಾಧನೆ ಮಾಡಿದ್ದಾರೆ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಚಂದ್ರಯಾನ 3ನಲ್ಲಿ ತಾರಾ ಸಂವೇದಕ ಸಾಫ್ಟ್ವೇರ್ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿರುವಂತಹ ಪದ್ಮಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಚೈತ್ರ ಅವರೇ.
ಹಾಗೆ ನಮ್ಮ ಜೊತೆ ಇನ್ನೋರ್ವ ಅತಿಥಿ ಚಂದ್ರಯಾನ 3ನಲ್ಲಿ ಡೆಪ್ಯೂಟಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿರುವಂತಹ ರೂಪಾ MU ಅವರು ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ರೂಪಾ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೊಂದು ಇತಿಹಾಸವನ್ನ ನಿರ್ಮಿಸಿದೆ ಚಂದ್ರಯಾನ 3 ಅನ್ನುವಂಥದ್ದು.
ಇಸ್ರೋದಲ್ಲಿ ಕೆಲಸ ಮಾಡೋಕ್ಕಾಗತ್ತೆ ಅನ್ನೋದು ನನಗೆ ಖಂಡಿತ ನನಗೆ ಕನಸು ಮನಸ್ಸಲ್ಲೂ ಕೂಡಿ ಅಂದ್ಕೊಂಡಿರಲಿಲ್ಲ ನಾನು.
ಇಸ್ರೋ ಸಂಸ್ಥೆಯ ಕರೆ ಬಂದಾಗ ನಾನು ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಇಲ್ಲಿಗೆ ಬಂದೆ. ಚಂದ್ರನ ಮೇಲ್ಮೈ ಮೇಲೆ ಎಷ್ಟು ಟೆಂಪ್ರೇಚರ್ ಇದೆ, ಅದೇ ಸಮಯದಲ್ಲಿ ಚಂದ್ರನ ಒಳಗಡೆ ನೆಲದ ಒಳಗಡೆ ಎಷ್ಟಿದೆ ಅನ್ನೋದನ್ನ ಮಾಡುತ್ತೆ.
ಮಾಡಿದ್ದೀರಾ.
ಆಮೇಲೆ ಇನ್ನೂ ಒಂದು ಹೆಮ್ಮೆ ವಿಷಯ ಏನು ಅಂತಂದರೆ, ನನ್ನ ತಾರಾ ಸಂವೇದಕ ವಿಭಾಗದಲ್ಲಿ ಅಷ್ಟು ಕೂಡ ಹೆಣ್ಮಕ್ಳುಗಳೇ ಆಗಿದ್ದರು.
ತಾವಿಬ್ಬರು ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಬಹಳ ಖುಷಿ ಕೊಟ್ಟಿದೆ ಮೇಡಮ್. ಚಂದ್ರಯಾನ 3 ಭಾರತ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಒಂದು ಸನ್ನಿವೇಶ ಅಂತಲೇ ಹೇಳಬಹುದು. ದಕ್ಷಿಣದ ಒಂದು ಧ್ರುವದಲ್ಲಿ ನಮ್ಮ ಭಾರತ ಮೊಟ್ಟ ಮೊದಲ ಬಾರಿಗೆ ತಲುಪಿದೆ. ಅದೊಂದು ಇತಿಹಾಸವನ್ನು ನಿರ್ಮಿಸಿದೆ ಚಂದ್ರಯಾನ 3 ಅನ್ನುವಂಥದ್ದು. ಅದರಲ್ಲಿ ತಾವಿಬ್ಬರು ಕೂಡ ಕೆಲಸವನ್ನು ಮಾಡಿದ್ದೀರಾ ಮೇಡಮ್. ಈ ಇಸ್ರೋ ಸಂಸ್ಥೆ ಚಂದ್ರಯಾನ 3 ಅನ್ನುವಂತಹ ಒಂದು ಯೋಜನೆಯನ್ನು ಮಾಡಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದೆ. ಅದರ ಹಿಂದಿನ ಶ್ರಮ ತಮಗೇನು ಅಂತ ಗೊತ್ತಿದೆ. ಎಷ್ಟು ಜನರ ಶ್ರಮ ಇದೆ ಮೇಡಮ್? ಪದ್ಮ ಮೇಡಮ್.
ಸುಮಾರು 4 ವರ್ಷದ ಕಠಿಣವಾದ ಶ್ರಮ ಇದು. ಆಮೇಲೆ ಇದು ಸುಮಾರು 1000ಕ್ಕೂ ಹೆಚ್ಚು ಉದ್ಯೋಗಿಗಳ ಶ್ರಮ ಬೇರೆ ಇದು. ಇದು ಬರೀ ನಮ್ಮ ಬೆಂಗಳೂರ ಸಂಸ್ಥೆ ಮಾತ್ರ ಅಲ್ಲ, ಹಲವಾರು ಕಡೆ ನಮ್ಮ ಟ್ರಿವ್ಯಾಂಡ್ರಮ್ಮು ಮತ್ತು ಮಹೇಂದ್ರಗಿರಿ, ಶ್ರೀಹರಿಕೋಟ ಮತ್ತು ಅಹಮದಾಬಾದ್, ಬೆಂಗಳೂರು, ಇದೆಲ್ಲ ಜನಗಳು ಸೇರಿ ಆಗಿದ ಒಂದು ಶ್ರಮ ಇದು.
ಶ್ರಮ ಖಂಡಿತ. ಮೇಡಮ್, ಈಗ ಬಹಳಷ್ಟು ಜನ ಇದ್ದೀರಾ ಅಂತ ಹೇಳಿದರೆ ಅದರಲ್ಲಿ ನನಗೊಂದು ಕುತೂಹಲ ಇದೆ. ನಮ್ಮದು ಮಹಿಳಾ ಕಾರ್ಯಕ್ರಮ, ಹಾಗಾಗಿ ಮಹಿಳಾ ವಿಜ್ಞಾನಿಗಳು ಎಷ್ಟು ಜನ ಕೆಲಸ ಮಾಡಿದ್ದಾರೆ?
ಏನು ಸಂಕೇತ ಇಲ್ದಲೇ ಹೇಳ್ಬೋದು, ಸಮಕ್ಕೆ ಸಮನೇ ಇದ್ದರು, ಸಮನೇ ಇದ್ದರು.
ಸಮಕ್ಕೆ ಸಮ. ಹಾಗಾದರೆ ನಾನು ಮೊದಲನೇದಾಗಿ ಹೇಳಿದಂತಹ ಮಾತು ಸರಿಯಾಗಿದೆ. ಅಂದರೆ ಮಹಿಳೆ ಯಾವ ಒಂದು ವಿಭಾಗದಲ್ಲೂ ಕೂಡ ಅವಳು ಅಬಲೆ ಅಲ್ಲ, ಸಬಲೆ ಅನ್ನುವಂಥ ಒಂದು ಮಾತು ಇದಕ್ಕೂ ಕೂಡ ಅರ್ಥವನ್ನು ತುಂಬತ್ತೆ ಅಂತಲೇ ಹೇಳ್ಬೋದು.
ಖಂಡಿತ ಖಂಡಿತ.
ಹಾಗೆ ರೂಪಾ ಮೇಡಮ್, ತಾವು ಡೆಪ್ಯೂಟಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದೀರಾ. ಎಷ್ಟು ಖುಷಿ ಕೊಟ್ಟಿದೆ ಮೇಡಮ್? ಹೇಗೆ ಈ ಒಂದು ಪ್ರಾಜೆಕ್ಟ್ಗೆ ನೀವು ಆಯ್ಕೆ ಆಗಿದ್ರಿ?
ನಿಜವಾಗ್ಲೂ ಇದು ತುಂಬ ತುಂಬಾ ಖುಷಿ ಕೊಟ್ಟಂತಹ ಒಂದು ಯೋಜನೆ ನನಗೆ ಇದು. ಇದಕ್ಕೆ ಮುಂಚೆ ನಾನು ಹಲವಾರು ಉಪಗ್ರಹದ ಯೋಜನೆಗಳನ್ನು ನಿರ್ವಹಿಸಿದ್ದೆ. ಮೋಸ್ಟ್ಲಿ ಅದರ ಒಂದು ಅನುಭವ ನನಗೆ ಈ ಯೋಜನೆಗೆ ಆಯ್ಕೆ ಆಗಲಿಕ್ಕೆ ಅನುಕೂಲ ಆಯಿತು ಅನಿಸುತ್ತೆ. ಹಿಂದೆ ಓಷನ್ ಸ್ಯಾಟ್ ಅನ್ನೋ ಒಂದು ಉಪಗ್ರಹವನ್ನು ನಿರ್ವಹಿಸಿದ್ದೆ. ಚಂದ್ರಯಾನ 2ರಲ್ಲಿ ಕೆಲಸ ಮಾಡಿದ್ದೀನಿ. ಆ ಯೋಜನೆಯಲ್ಲಿ, ಮಂಗಳಯಾನ ಯೋಜನೆಯಲ್ಲೂ ಕೂಡ ಆಪ್ರೇಷನಲ್ ಡೈರೆಕ್ಟರಾಗಿ ಕೆಲಸವನ್ನು ಮಾಡಿದ್ದೀನಿ. ಹಾಗಾಗಿ ಈ ಎಲ್ಲ ಅನುಭವಗಳು ಮತ್ತು ಅಲ್ಲಿ ಮಾಡಿದಂತಹ ಒಂದು ಪರಿಶ್ರಮ ಅಥವಾ ಅದರ ಒಂದು ಫಲಾನುಭವ ಈ ಪ್ರಾಜೆಕ್ಟ್ಗೆ ನನಗೆ ಆಯ್ಕೆ ಆಗಲಿಕ್ಕೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಮೇಡಮ್, ಈಗ ಚಂದ್ರಯಾನ 3 ಬಗ್ಗೆ ನನ್ನ ಹತ್ರ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿದೆ. ಅದ್ರ ಬಗ್ಗೆ ಕೇಳೋಕ್ಕಿಂತ ಮೊದಲನೇದಾಗಿ ತಮ್ಮ ಬಾಲ್ಯದ ಬಗ್ಗೆ ಕೇಳಬೇಕು. ಯಾಕೆಂದರೆ ತಾವು ಎಲ್ಲಿ ಹುಟ್ಟಿದ್ರಿ, ಎಲ್ಲಿ ಬೆಳೆದ್ರಿ, ಈ ವಿಜ್ಞಾನಿ ಆಗಬೇಕು ಅನ್ನೋ ಆಸೆ ಯಾವಾಗ ಹುಟ್ಕೊಳ್ತು, ಅದಕ್ಕೆ ಯಾರಾದರೂ ಪ್ರೇರಣೆ ಆಗಿದ್ದಾರಾ ನಿಮಗೆ?
ಅದ್ರ ಬಗ್ಗೆ ಹೇಳಕ್ಕೆ ಹೋದರೆ ಸುಮಾರು ಮಾತಾಡೋದಿದೆ. ನಮ್ಮ ತಂದೆ ಕೂಡಿ ಈ VSSC ಅಂತ ಹೇಳ್ತಾರೆ, ರಾಕೆಟ್ ಎಲ್ಲಿ ನಿರ್ಮಾಣ ಮಾಡ್ತಾರೋ ಅಲ್ಲಿ ಅವರು ಉದ್ಯೋಗಸ್ಥರಾಗಿದ್ದರು. ಅವರ ಕೆಲಸದ ಇದರಿಂದ ನಾವು ಟ್ರಿವ್ಯಾಂಡ್ರಮಲ್ಲಿ ಇದ್ದಿದ್ದು, ನಾವು ಹುಟ್ಟಿದ್ದು ಕೂಡ ಅಲ್ಲೇ. ನನ್ನ ಬಾಲ್ಯಾವಸ್ಥೆ ಆಮೇಲೆ ಓದಿದ್ದು ಎಲ್ಲ ಅಲ್ಲೇ ಆಗಿದ್ದು. ಸೊ ಚಿಕ್ಕಂದಲೇ ನಮ್ಮ ತಂದೆ ಮತ್ತು ತಂದೆಯ ಫ್ರೆಂಡ್ಸ್ ಎಲ್ಲ ನೋಡಿ ಅದರ ಮಾಡಿ ಆವಾಗಲಿಂದಲೇ ತುಂಬ ನನಗೆ ಸೈನ್ಸಲ್ಲಿ ಮ್ಯಾಥಮೆಟಿಕ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಆದರೆ ಈ ಥರ ಒಂದು ಇಸ್ರೋದಲ್ಲಿ ಕೆಲಸ ಮಾಡೋಕ್ಕಾಗತ್ತೆ ಅನ್ನೋದು ನನಗೆ ಖಂಡಿತ ನನಗೆ ಕನಸು ಮನಸ್ಸಲ್ಲೂ ಕೂಡಿ ಅಂದ್ಕೊಂಡಿರಲಿಲ್ಲ.
ಹಾಂ.
ನಾನು ಚೆನ್ನಾಗಿ ಓದ್ತಾ ಇದ್ದೆ. ಆಮೇಲೆ ಸುಮಾರಾಗಿ ಎಲ್ಲ ಬಾಕಿ ಈ ಥರ ಚಟುವಟಿಕೆಗಳು ನಾನು ಚೆನ್ನಾಗಿ ಇದು ಮಾಡ್ತಾಯಿದ್ದೆ. ಬಟ್ ಎಲ್ಲೂ ನಾನು ತುಂಬ ಮುಂದುವರೆದು ಆ ಥರ ಸಿಕ್ಕಾಪಟ್ಟೆ ಮುಂದುವರೆದು ನಾನು ಯಾವುದೋ ಸ್ಟೇಟ್ನ ರೆಪ್ರೆಸೆಂಟ್ ಮಾಡೋದು ಆ ಥರ ಏನೂ ಆಗಿರಲಿಲ್ಲ. ಓದೋದಲ್ಲೂ ಚೆನ್ನಾಗಿದ್ದೆ, ಮತ್ತು ಹಾಡು ಅದೆಲ್ಲ ತುಂಬ ಇಷ್ಟ ಇತ್ತು.
ಹ್ಞೂ ಹ್ಞೂ
ಮತ್ತು ಕ್ರಮೇಣ ನಾನು ಸುಮಾರು ವರ್ಷ ನನ್ನ ಮದುವೆ ಆದ ನಂತರ ಒಂದು ಯಾವಾಗ ಅಡ್ವರ್ಟೈಸ್ಮೆಂಟ್ ನೋಡಿದೆ ಪೇಪರ್ನಲ್ಲಿ ಇಸ್ರೋ ಬಗ್ಗೆ, ಆವಾಗ ಯಾಕೆ ನಾನು ಅಪ್ಲೈ ಮಾಡಬಾರ್ದು, ಇದು ನನಗೆ ಬಾಲ್ಯಕಾಲದಲ್ಲಿ ತುಂಬ ಇಷ್ಟ ಆಗಿದ್ದು ಒಂದು ಇದು, ಯಾಕೆ ಮಾಡಬಾರ್ದು ಅಂತ ಹೇಳಿ ಅಪ್ಲೈ ಮಾಡಿದೆ, ಸಿಕ್ತು. ಹಾಗೆ ಶುರುವಾಯಿತು.
ಸಿಕ್ಕಿದಾಗ ಎಷ್ಟು ಖುಷಿ ಆಯಿತು?
ಸಿಕ್ಕಿದಾಗೆ ತುಂಬ ಅಪಾರ ಖುಷಿಯಾಗಿತ್ತು. ಯಾಕೆಂದರೆ ನಮ್ಮ ತಂದೆ ಎಲ್ಲಿ ವರ್ಕ್ ಮಾಡಿದ್ರು ಅವರಿಗೆ ತುಂಬ ಬೇಗ ಮರಣವಾಯಿತು. ಅವರ ಕೈಲಿ ಸಫಲಿಸ್ಕ ಆಗದೇ ಇದ್ದ ಕೆಲಸಗಳು ನಾನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೊಂದು ಆಸೆನೂ ಇತ್ತು. ಸೊ ಅದು ತುಂಬಾ ಸಂತೋಷ ಕೊಟ್ಟಿತ್ತು.
ಹಾಗಾದರೆ ನಿಮಗೆ ಮನೆಯವರ ಬೆಂಬಲ ಬಹಳಷ್ಟಿತ್ತು ಅಂತಾನೆ ಹೇಳ್ಬೋದು.
ಬಹಳಷ್ಟಾಯಿತು, ತುಂಬಾ ಇತ್ತು. ನಾನು ಇದು ಕೆಲಸ ಅಪ್ಲೈ ಮಾಡಿದಾಗ ನಮ್ಮ ಮದುವೆ ಆಗಿತ್ತು. ನಮ್ಮ ಅತ್ತೆ ಮಾವ ನಮ್ಮ ಮನೆಯವರು ಎಲ್ಲರೂ ಕೂಡ ಈಕ್ವಲ್ ಆಗಿ, ಇಲ್ಲ ಇದಕ್ಕೆ ನೀವು ಹೋಗಲೇಬೇಕು, ಮಾಡಲೇಬೇಕು, ಚೆನ್ನಾಗಿ ಮಾಡಲೇಬೇಕು ಅಂಥೇಳಿ ತುಂಬ ಬೆಂಬಲ ಕೊಟ್ಟರು.
ರೂಪಾ ಮೇಡಮ್, ತಮಗೆ ತಮ್ಮ ಬಾಲ್ಯ ಜೀವನ ಹೇಗಿತ್ತು, ಆ ದಿನಗಳು ಹೇಗಿತ್ತು, ಹೇಗೆ ತಾವು ವಿಜ್ಞಾನಿಯಾಗಿ ಹೆಸರನ್ನು ಪಡೆದಂತಹ ಬಗೆ ಹೇಗೆ?
ಹೇಳಬೇಕಂದ್ರೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಿನಲ್ಲಿ. ನನ್ನ ಪರಿಸರ ಸಾಹಿತ್ಯ ವಲಯ. ಏಕೆಂದರೆ ಅಪ್ಪ ಒಳ್ಳೆಯ ಸಾಹಿತಿ, ಮಳಲಿ ವಸಂತಕುಮಾರ್ ಅಂತ ಸಾಹಿತಿಗಳಾಗಿದ್ದರು. ಮೈಸೂರಿನ ಒಂದು Kannada ಪ್ರೊಫೆಸರ್ ಆಗಿದ್ದರು. ಹಾಗೆ ಆ ವಲಯದಲ್ಲೇ ಇದ್ದಿದ್ದರಿಂದ ನನಗೂ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇತ್ತು. ಆದರೆ ಓದಿನಲ್ಲಿ ನಾನು ಮುಂದೆ ಇದ್ದೆ. ಜೊತೆಗೆ ಸ್ವಲ್ಪ ನನಗೆ ಆಟ ಜಾಸ್ತಿ ಇಷ್ಟ, ಹಾಗೆ ಆಟದಲ್ಲೂ ಇದ್ದೆ. ಒಂದು PUC ಆದಮೇಲೆ ಇಂಜಿನಿಯರಿಂಗು ಮುಗಿದ ಮೇಲೆ ಹಾಸನದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೆ. ಅಲ್ಲಿ ಹಾಸನದಲ್ಲಿ ಒಂದು ಇಸ್ರೋ ಯೂನಿಟ್ ಇದೆ, MCF ಅಂತ. ಅಲ್ಲಿಯ ಇಂಜಿನಿಯರ್ಗಳು ಒಂದು ಒಳ್ಳೆಯ ಪ್ರಬಂಧವನ್ನು ಮಂಡಿಸಿದ್ರು ಇಸ್ರೋ ಕೆಲಸದ ಬಗ್ಗೆ. ತುಂಬ ಚೆನ್ನಾಗಿತ್ತು. ನಾನು ಅದನ್ನ ಕೇಳಿದಾಗ ನಿಜವಾಗ್ಲೂ ನಾನು ಫಸ್ಟ್ ಅವತ್ತು ಅಂದ್ಕೊಂಡಿದ್ದು, ಇಲ್ಲ ನಾನು ಇದಕ್ಕೆ ಹೋಗಲೇಬೇಕು, ಇಡೀ ಭಾರತಕ್ಕೆ ಸಾಮಾಜಿಕವಾಗಿ ಇಸ್ರೋ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ. ಅದಾಗಿ ಕೆಲವೇ ದಿನಗಳಲ್ಲಿ ಅದರ ಒಂದು ಕೆಲಸಕ್ಕೆ ಕರೆ ಬಂತು. ನಾನು ಆವಾಗ ಹಾಕ್ಕೊಂಡಿದ್ದು. ಆದರೆ ಆ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡಿಸಿದ್ದ ಆ ಪ್ರಬಂಧ ನಿಜವಾಗ್ಲೂ ನನಗೆ ಒಂದು ಮೋಟಿವೇಶನ್ ಅಂತಲೇ ಹೇಳಬಹುದು.
ಮನೆಯವರ ಸಹಕಾರ ಹೇಗಿತ್ತು? ನೀವೀಗ ಹೇಳಿದಾಗ ಮನೆಯವರ ಹತ್ರ ಈ ಥರ ನಾನು ಕೆಲಸ ಮಾಡಬೇಕು ಅಂತ ಹೇಳಿದಾಗ ಹೇಗಿತ್ತು?
ಇಲ್ಲ, ಇಸ್ರೋ ಅಂತ ಅಂದಾಗಲೇ ಅವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಯಿತು. ಮಾಡಿದ್ರೆ ಇಂತಹ ಒಂದು ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಬೇಕು ಅಂತ. ಆವಾಗ ಅಷ್ಟೊತ್ತಿಗೆ ನನಗೂ ಕೂಡ ಮದುವೆ ಆಗಿತ್ತು. ಮನೆಯವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಇಲ್ಲ ನೀನು ಖಂಡಿತ ಅದಕ್ಕೆ ಹೋಗಬೇಕು ಅಂತ ತುಂಬಾ ಪ್ರೋತ್ಸಾಹವನ್ನು ಸಿಕ್ತು. ತಂದೆಗಂತೂ ಬಹಳಷ್ಟು ಖುಷಿಯಾಯಿತು. ಮಧ್ಯದಲ್ಲಿ ನಾನು ಇಂಜಿನಿಯರಿಂಗ್ ಮುಗಿಸಿ MBA ಮಾಡ್ತಾಯಿದ್ದೆ. ಅದು ಇಂದು ಒಂದು ಸೆಮಿಸ್ಟರ್ ಆಗಿತ್ತಷ್ಟೇ. ಅಷ್ಟೊತ್ತಿಗೆ ಇದು ಇಸ್ರೋದು ಬಂದ ತಕ್ಷಣ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಅಪ್ಪ ಅಂತೂ ಅಂದರು, ಇದನ್ನು ಮುಗಿಸ್ಬಿಟ್ಟು ಹೋಗ್ಬೋದಲ್ಲ, ಏಕೆಂದರೆ ಅದು ಮಾಸ್ಟರ್ಸ್ ಅಂತ ಆಗತ್ತೆ ಅಂತ. ಬಟ್ಟು ಇಸ್ರೋ ಸಂಸ್ಥೆಯ ಕರೆ ಬಂದಾಗ ನಾನು ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಇಲ್ಲಿಗೆ ಬಂದೆ. ಬಟ್ ತುಂಬ ಎಲ್ಲರಿಗೂ ತುಂಬ ಖುಷಿ ಆಯಿತು. ಆಮೇಲೆ ನಾನು M.Tech ಇಸ್ರೋಗೆ ಸೇರಿದ ಮೇಲೆ ಮಾಡಿಕೊಂಡೆ.
ಅದೇ ರೀತಿ ಪದ್ಮಶ್ರೀ ಮೇಡಮ್, ಈಗ ನೀವು ತಾರಾ ಸಂವೇದಕರ ಒಂದು ಸಾಫ್ಟ್ವೇರ್ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಈಗ ಪ್ರಸ್ತುತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ. ಮೊದಲು ಇಸ್ರೋ ಸಂಸ್ಥೆಯಲ್ಲಿ ಯಾವ್ಯಾವ ವಿಭಾಗದಲ್ಲೆಲ್ಲ ಕಾರ್ಯನಿರ್ವಹಿಸಿದ್ದೀರಾ?
ನಾನು ಮೊದಲು ಸೇರಿದಾಗಿಂದ ಇವಾಗ ಒಂದು 6 ತಿಂಗಳ ಹಿಂದೆ ತನಕನೂ ತಾರಾ ಸಂವೇದಕ ಸಾಫ್ಟ್ವೇರ್ ಡಿವಿಷನ್ನ ಹೆಡ್ ಆಗಿದ್ದೆ. ನಂತರ ಈ ಒಂದು 6 ತಿಂಗಳಿಂದ PPG ಅಂತ ಹೇಳಿ program planning and evaluation group, ಯಾವುದೇ ಒಂದು ತಾಂತ್ರಿಕ ಸಂಸ್ಥೆಯಲ್ಲಿ ಕೂಡ ಒಂದು ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜರಲ್ ಸ್ಕಿಲ್ಸ್ನ ನಾವು ಟೆಕ್ನಿಕಲ್ ಆ್ಯಕ್ಟಿವಿಟಿಯಾಗಿ ಇದು ಯೋಜಿಸಬೇಕಾಗಿ ಬರುತ್ತೆ. ಸೊ ಅದನ್ನು ಮಾಡೋದು ಈ PPG ಅನ್ನೋ ವಿಭಾಗ. ಸೊ ಇವಾಗ ಒಂದು 6 ತಿಂಗಳಿಂದ ನಾನು PPG ಇದ್ದೀನಿ. ಅದಕ್ಕಿಂತ ಮುಂಚೆ 24 ವರ್ಷ ತನಕಷ್ಟು 24 ವರ್ಷ ತಾರಾ ಸಂವೇದಕದಲ್ಲೇ ಕೆಲಸ ಮಾಡ್ತಾಯಿದ್ದೆ.
ತಾವು ಒಂದು ಇಸ್ರೋ ಸಂಸ್ಥೆಗೆ ಪಾದಾರ್ಪಣೆ ಮಾಡಿದಾಗ ತಾವು ಎದುರಿಸಿದಂತಹ ಸವಾಲುಗಳೇನು?
ನಾನು ಇಸ್ರೋಗೆ ಸೇರಿಕೊಂಡಾಗ 3 ಶಿಫ್ಟ್ ಆಪ್ರೇಷನ್ಸ್ ಅಂತ, ಅಂದರೆ ಸ್ಯಾಟಲೈಟ್ ಆಪ್ರೇಷನ್ ಕಂಟ್ರೋಲರ್ ಆಗಿ ಜಾಯ್ನ್ ಆಗಿದ್ದು. ಹಾಗಾಗಿ ಯಾವುದೇ ಒಂದು ಉಪಗ್ರಹ 24 ಗಂಟೆನೂ ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಹಾಗೆ 3 ಪಾಳಿಯಲ್ಲೂ ನಾನು ಬರ್ತಾಯಿದ್ದೆ, morning shift, evening shift, night shift ಅಂತ. ಹಾಗೆ ನಮಗೆ ಆ ನೈಟ್ ಶಿಫ್ಟ್ ಬರೋದೇ ಒಂದು ದೊಡ್ಡ ಸವಾಲು ಥರನೇ ಮೊದಲು ಅದಕ್ಕೆ ಹೊಂದ್ಕೊಳ್ಳೋ ತನಕ.
ಹೌದು.
ಅದಾದ ನಂತರ ಸುಮಾರು 10 ವರ್ಷಗಳ ಕಾಲ ನಾನು ಬೇರೆ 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 ಉಪಗ್ರಹಗಳನ್ನು ಕಂಟ್ರೋಲ್ ಮಾಡಿ, ಆ ಉಪಗ್ರಹ ಅಂದರೆ ಏನು, ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಅದರ ಒಂದು ಆರೋಗ್ಯವನ್ನು ನಾವು ಕಾಪಾಡಬೇಕು ಅಂದರೆ ಅದನ್ನು ಹೇಗೆ ಅದರಿಂದ ಬರೋ ದತ್ತಾಂಶವನ್ನು ನಾವು ಹೇಗೆ ವಿಶ್ಲೇಷಣೆ ಮಾಡಬೇಕು, ಆ ದತ್ತಾಂಶದಿಂದ ಅದರ ಆರೋಗ್ಯ ಸರಿಗಿದೆಯಾ ಅಂತ ನೋಡಬೇಕು, ಅದಕ್ಕೆ ಏನೋ ಒಂದು ಕಮಾಂಡನ್ನು ಕೊಡಬೇಕು ಅಂದರೆ ಯಾವಾಗ ಕೊಡಬೇಕು, ಈ ಎಲ್ಲವನ್ನು ಆವಾಗ ನಾನು ಕಲ್ತದ್ದು. ಏಕೆಂದರೆ ಅದಕ್ಕಿಂತ ಮುಂಚೆ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ BE ಮಾಡಿದ್ದು. ಹಾಗಾಗಿ ಈ ಉಪಗ್ರಹದ ಬಗ್ಗೆ ಏನೂ ಅಧ್ಯಯನ ಆಗಿರಲಿಲ್ಲ.
ಆಗಿರಲಿ.
ಸುಮಾರು ಸುಮಾರು ಉಪಗ್ರಹಗಳನ್ನು ಕಂಟ್ರೋಲ್ ಆದಮೇಲೆ ಓಷನ್ ಸ್ಯಾಟ್ ಅನ್ನೋ ಒಂದು ಉಪಗ್ರಹದ ಜವಾಬ್ದಾರಿಯನ್ನು ನನಗೆ ಕೊಟ್ಟರು. ಅದು ತುಂಬ ಚೆನ್ನಾಗಾಯಿತು. ಸುಮಾರು 3 ವರ್ಷದ ಒಂದು 3 ವರ್ಷಗಳಿಗಾಗಿ ಮಾಡಿದಂತಹ ಒಂದು ಉಪಗ್ರಹ ಅದು. ಈಗ ಸುಮಾರು 12 ವರ್ಷಗಳ ಕಾಲ ಅದು ದತ್ತಾಂಶವನ್ನು ಕೊಟ್ಟಿದೆ. ಭಾರತಕ್ಕೆ ಬಹಳಷ್ಟು ಒಳ್ಳೆಯ ಒಳ್ಳೆಯ ದತ್ತಾಂಶವನ್ನು ಕೊಟ್ಟಿದೆ. ಆ ಒಂದು ಹೆಮ್ಮೆ ನನಗಿದೆ. ಅದಾದ ನಂತರ ಬೇರೆ ಬೇರೆ ಪ್ರಾಜೆಕ್ಟಲ್ಲಿ SRA ಅಂದರೆ ಒಂದು ಉಪಗ್ರಹವನ್ನು ಆಕಾಶಕ್ಕೆ ಹಾರಿಸಿ ಅದನ್ನು ಮತ್ತೆ ಭೂಮಿಗೆ ಹೇಗೆ ತರಬೇಕು, ಸುರಕ್ಷಿತವಾಗಿ ಹೇಗೆ ತರಬೇಕು ಅನ್ನೋ ಒಂದು ಯೋಜನೆ. ಆ ಯೋಜನೆಯಲ್ಲಿ ನಾನು ಕೆಲಸವನ್ನು ಮಾಡಿದೆ. ಯೂತ್ ಸ್ಯಾಟ್ ಅಂತ ಒಂದು ಉಪಗ್ರಹ, ಅದು ಯುವಕರಿಗಾಗಿ ಮಾಡಿದಂತಹ ಒಂದು ರಷ್ಯಾ ಅವ್ರ ಜೊತೆ ಅವರ ಒಂದು ಇದರಲ್ಲಿ ಅವರ ಜೊತೆ ಸೇರಿ ಮಾಡಿದಂತಹ ಒಂದು ಉಪಗ್ರಹ. ಆ ಇದರಲ್ಲೂ ಕೂಡ ನಾನು ನನ್ನ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು, ಆ ಇಡೀ ಆಪ್ರೇಷನ್ನಿನ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಹಾಗೆ ಅದು ಮಾಡಲಿಕ್ಕೆ ನನಗೆ ಅವಕಾಶ ಆಯಿತು.
ಅವಕಾಶ ಸಿಕ್ತು.
ಹಾಗೆ ಸಾಕಷ್ಟು ಉಪಗ್ರಹಗಳ ಜವಾಬ್ದಾರಿಯನ್ನು ತಗೋತಾ ಬಂದೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಇನ್ನೊಂದು ಕಾರ್ಟೋಗ್ರಾಫ್ ಅಂತ, ಅದು ಈಗ ಭಾರತದಲ್ಲಿ ಅತ್ಯಂತ ಹೈ ರೆಸಲ್ಯೂಷನ್ ಸೂಕ್ಷ್ಮ ಚಿತ್ರಣವನ್ನು ಕೊಡುವಂತಹ ಒಂದು ಉಪಗ್ರಹ, ಅದರ ಒಂದು ಜವಾಬ್ದಾರಿ.
ಹ್ಮ್ ಹ್ಮ್
ಅದಾದ ನಂತರ ಮಂಗಳಯಾನ ಸಿಕ್ತು. ಈ ಎಲ್ಲ ಅನುಭವದಿಂದ ಮಂಗಳಯಾನ ತುಂಬ ಚೆನ್ನಾಗಿ ಆದಂತಹ ಒಂದು ಯೋಜನೆ. ಅದು ಕೂಡ ಮಂಗಳನ ಕಕ್ಷೆಗೆ ಹೋದ ಮೇಲೆ ಸುಮಾರು 6 ತಿಂಗಳ ಕಾಲ ಕೆಲಸ ಮಾಡಲಿಕ್ಕಾಗಿ ನಾವು ಮಾಡಿದಂತಹ ಯೋಜನೆ, ಅದಕ್ಕಾಗಿ ಡಿಸೈನ್ ಮಾಡಿದಂತಹ ಯೋಜನೆ. ಆದರೆ ಆ ಆಪ್ರೇಷನ್ ಎಷ್ಟು ಚೆನ್ನಾಗಾಯಿತು, ನಾವು ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ವಿ ಅಂದರೆ ಸುಮಾರು 8 ವರ್ಷಗಳ ಕಾಲ ಅದು ಮಂಗಳನ ಎಲ್ಲ ರೀತಿಯಾದ ವೈಜ್ಞಾನಿಕ ದತ್ತಾಂಶಗಳನ್ನು ನಮಗೆ ಕೊಡ್ತಾ ಬಂತು. ಅದರಲ್ಲೂ ಸಾಕಷ್ಟು ಸವಾಲುಗಳಿತ್ತು ಮಾತ್ರ. ಏಕೆಂದರೆ ನೀವು ಇದು ಭೌತಶಾಸ್ತ್ರದಲ್ಲಿ ಈಗ ಬೆಳಕಿನ ವೇಗ ಅಂತ ಹೇಳ್ತೀವಿ, ಆದರೆ ಬೆಳಕಿನ ವೇಗ ನಾವು ಓದಿಗಷ್ಟೇ ಗೊತ್ತು 3 ಲಕ್ಷ ಕಿಲೋಮೀಟರ್ ಸೆಕೆಂಡಿಗೆ ಅಂತ. ಆದರೆ ಅದರಲ್ಲಿ ನಾವು ಅನುಭವವನ್ನು ಪಡಿತೀವಿ. ಏಕೆಂದರೆ ಮಂಗಳನ ಹತ್ರ ಹೋಗಲಿಕ್ಕೆ 220 ಮಿಲಿಯನ್ ಕಿಲೋಮೀಟರ್ ದೂರ ಹೋಗಲಿಕ್ಕೆ ಅದು ಬೆಳಕಿನ ವೇಗದಲ್ಲಿ ಹೋಗುತ್ತೆ. ಆ ಸಿಗ್ನಲ್ಲು ಹೋಗಲಿಕ್ಕೇ ಸುಮಾರು 12.5 ನಿಮಿಷ ತಗೊಳತ್ತೆ. ಅಲ್ಲಿಂದ ಆಯಿತು ಅದು ತಲುಪ್ತು ಒಂದು ಸಂದೇಶ ಅಂತ ನಮಗೆ ಅದು ವಾಪಸ್ ಬರಲಿಕ್ಕೆ ಮತ್ತೆ 12.5 ನಿಮಿಷ. ಹಾಗಾಗಿ ಆ ನಿಜವಾಗ್ಲೂ ನಾವು ಏನೇನು ಓದಿದ್ವಿ ಚಿಕ್ಕದ್ರಲ್ಲಿ ಅದರ ಅನುಭವ ನಮಗೆ ಆಯಿತು. ಅದರಲ್ಲಿ ಸಾಕಷ್ಟು ಸವಾಲುಗಳು ಇತ್ತು. ಅದಾದ ನಂತರ ಚಂದ್ರಯಾನ 2 ಯೋಜನೆಯಲ್ಲೂ ನನ್ನ ಒಂದು ಜವಾಬ್ದಾರಿ, ನಮ್ಮ ಇಡೀ ತಂಡ ಅದಕ್ಕೆ ಕೆಲಸವನ್ನು ಮಾಡಿದ್ವಿ. ಈ ಎಲ್ಲ ಅನುಭವದಿಂದ ಈಗ ಚಂದ್ರಯಾನ 3ರ ಒಂದು ಜವಾಬ್ದಾರಿಯನ್ನು ಹೊತ್ತಿದ್ದೆ.
ಗೆಲುವು ಕೂಡ ಕಂಡಿದ್ದೀರಾ.
ಹೌದು,
ಈಗ ಮೇಡಮ್, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಸವಾಲುಗಳು, ಜವಾಬ್ದಾರಿಗಳು ಅವನನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತೆ ಅಲ್ವಾ?
ಹೌದು.
ಅದೇ ಆ ಗಟ್ಟಿಯಾಗಿಸಿದ್ದೇ ನಮ್ಮನ್ನ ಗೆಲುವಿನ ಹಾದಿಗೆ ಕರ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಪದ್ಮ ಮೇಡಮ್, ತಾವು ಕೂಡ ಎದುರಿಸಿದಂತಹ ಸವಾಲುಗಳು ಯಾವುದು?
ನನ್ನ ಸವಾಲುಗಳು ನಾನಿಲ್ಲಿ ಇಸ್ರೋಗೆ ಸೇರ್ಕತ್ತಿದ್ದಾಗಲೇ ಶುರುವಾಯಿತು.
ಹಾಂ ಹಾಂ
ಯಾಕೆಂದರೆ ಕಲ್ತಿದ್ದೊಂದು ಇಲ್ಲಿ ಬಂದು ಮಾಡಿದಾಗ ಎಲ್ಲರೂ ಕೂಡ ತುಂಬ ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವಾಗ ಸ್ವಲ್ಪ ತುಂಬ ಹೆದರಿಕೆ ಇರ್ತಿತ್ತು, ನನ್ನ ಕೈಲಿ ಆಗತ್ತೋ ಇಲ್ವೋ ಅನ್ನೋ ತುಂಬ ಹೆದರಿಕೆ ಇತ್ತು. ಆವಾಗ ನಮ್ಮ ತಾಯಿ ಅನ್ನೋರು ತುಂಬ ಬೆಂಬಲ ಕೊಟ್ಟು, ಇಲ್ಲ ಯಾಕೆ ಆಗಲ್ಲ, ಒಂದು ಸ್ವಲ್ಪ ಟೈಮ್ ಆಯಿತು ಪರವಾಗಿಲ್ಲ, ನಿನ್ನ ಒಂದೊಂದು ದಿನವೂ ಒಂದೊಂದು ಅನುಭವನೂ ನಿನಗೆ ಒಂದು ಪಾಠವಾಗಿರುತ್ತೆ ಅಂತ ಹೇಳಿ ತುಂಬ ಬೆಂಬಲ ಕೊಟ್ಟು. ಹಾಗೆ ನಾನು ನನ್ನ ಬ್ಯಾಕ್ಗ್ರೌಂಡು MSc mathematics, ಇಲ್ಲಿ ಬಂದು ಸೇರಿ ಸಾಫ್ಟ್ವೇರ್ ಡಿವಿಷನಿಗೆ ಸೇರಿದೆ.
ಹ್ಞೂ
ಸಾಫ್ಟ್ವೇರ್ ಕಲಿತು ನನಗೆ ಅದಕ್ಕೆ ಕರೆಕ್ಟಾಗಿ ನನ್ನ ತಂಡದ ಪ್ರೋತ್ಸಾಹನ ಕೂಡ ತುಂಬ ಇತ್ತು. ಅವರು ನನ್ನ ಜೊತೆ ತುಂಬ ಸಹಕರಿಸಿ ಎಲ್ಲ ಅವರ ಸಮಕ್ಕೆ ಕರ್ಕೊಂಡು ಹೋಗಿ ಚೆನ್ನಾಗಿ ಮಾಡಿ ನಾನು ಹಾಗಾಗಿ ಸಿಕ್ಕಾಬಟ್ಟೆ ಇವ್ರು ಹೇಳ್ದಂಗೆ, ರೂಪ ಹೇಳ್ದಂಗೆ, ಇವ್ರು ರೂಪ ಹೇಳಿದ ಎಲ್ಲ ಮಿಷನ್ಗಳಲ್ಲೂ ಕೂಡ ನನ್ನ ತಾರಾ ಸಂವೇದಕ ಇದೆ. ಆಮೇಲೆ ಅದಲ್ಲದೆ ಮಂಗಳಯಾನದಲ್ಲಿ ಸಂವೇದಕಗಳಿಗೆ ನಾನು ಡೆಪ್ಯೂಟಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದೆ. ಅದು ಕೂಡ ನನಗೆ ತುಂಬ ತುಂಬ ಅನುಭವ ಕೊಟ್ಟಿದ್ದು. ಒಂದು ಈ ಮ್ಯಾನೇಜರಲ್ ಸ್ಕಿಲ್ಸ್ ಅಂತ ಹೇಳೋದು ಅದು ಕರೆಕ್ಟಾಗಿ ನನಗೆ ಅಲ್ಲಿ ಹೊರಬಂತು. ನನಗೆ ತುಂಬ ಧೈರ್ಯ ಬಂತು. ಆಮೇಲೆ ಮತ್ತು ಎಲ್ಲ ನಿರ್ವಹಿಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸು, ಅದು ತುಂಬ ಇಂಪಾರ್ಟೆಂಟ್. ಅದು ಯಾರು ಹೇಳ್ಕೊಟ್ರು ಬರದೇದಂಥ ಒಂದು ಗುಣ ಅದು. ನಾವು ಅನುಭವಿಸ್ಬೇಕು, ಅನುಭವಿಸಿದ್ರೆ ಮಾತ್ರ ಅದು ಬರೋದು. ಈ ಎಲ್ಲ ಇದಲ್ಲೂ ನನ್ನ ತಂಡದವರು ಮತ್ತು ನಮ್ಮ ಫ್ಯಾಮಿಲಿ, ಕುಟುಂಬದವರು ಎಲ್ಲ ತುಂಬ ಪ್ರೋತ್ಸಾಹನೆ ಮಾಡಿ ನನಗೆ ಎಲ್ಲ ಚೆನ್ನಾಗಿ ನಿರ್ವಹಿಸೋಕ್ಕಾಯಿತು.
ಹ್ಞೂ ಹ್ಞೂ ಖಂಡಿತ ಮೇಡಮ್.
ತುಂಬ ಹೆಮ್ಮೆಯಿಂದ ಹೇಳ್ಕೋಬೋದು. ಇವರು ಹೇಳ್ದಂಗೆ ಮಂಗಳಯಾನ, ಕಾರ್ಟೋ 3, ಇದುವರೆಗೂ ನಾನು ಸಂವೇದಕದಲ್ಲಿ ಇದ್ದಿದ್ದ ದಿನ ತನಕನೂ ಸುಮಾರು ಒಂದು 5 ರಿಂದ 6 ಥರದ ತಾರಾ ಸಂವೇದಕಕ್ಕೆ ಸಾಫ್ಟ್ವೇರ್ ನಾವು ಡೆವಲಪ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಡೆವಲಪ್ ಮಾಡಿದ್ದೀರಾ.
ಆಮೇಲೆ ಇನ್ನೂ ಒಂದು ಹೆಮ್ಮೆ ವಿಷಯ ಏನು ಅಂತಂದರೆ, ನನ್ನ ತಾರಾ ಸಂವೇದಕ ವಿಭಾಗದಲ್ಲಿ ಅಷ್ಟು ಕೂಡ ಹೆಣ್ಮಕ್ಳುಗಳೇ ಆಗಿದ್ದರು.
ಹ್ಞೂ
ಹಾಗಾಗಿ ಅದರದ್ದು ಸ್ವಲ್ಪ ಕಷ್ಟಗಳು ಇರ್ತಿತ್ತು. ಯಾಕೆಂದರೆ ಪಾಪ ಸಣ್ಣ ಸಣ್ಣ ತಾಯಿರು, ಮಕ್ಕಳುಗಳು ತುಂಬ ಪುಟ್ಟವರು, ಅವ್ರಿಗೆ ಜ್ವರ ಬಂದರೆ ಬರೋಕ್ಕಾಗಲ್ಲ ಅನ್ನೋದು.
ಹ್ಞೂ ಬರೋಕ್ಕಾಗಲ್ಲ.
ಆದರೆ ಅದೇ ಸಮಯ ನಮಗೆ ತುಂಬ ಎಕ್ಸ್ಟ್ರಾ ಕೂತ್ಕೊಂಡು ಕೆಲಸನೂ ಮಾಡಬೇಕಾಗಿತ್ತು. ಇದು ಯಾವ ಸಾಹಚರ್ಯಕ್ಕೂ ಹಿನ್ನೆಲೆ ಮಾಡ್ದಲ್ಲೇ ಎಲ್ಲರೂ ತುಂಬ ಸಹಕಾರ ಕೊಟ್ಟು ನಾವು ಮಾಡಿದ್ದೀವಿ.
ಕೊಟ್ಟಿದ್ದಾರೆ. ಹ್ಞೂ ಹ್ಞೂ
ಅದು ತುಂಬ ಹೆಮ್ಮೆಯಿಂದ ನಾನು ಹೇಳ್ಕೋಬೋದು. ಹೌದು.
ಅದೇ ರೀತಿ ಮೇಡಮ್, ಈಗ ರೂಪಾ ಮೇಡಮ್ ನಿಮ್ಮ ಹತ್ರನೂ ಕೇಳಬೇಕು. ಮೊದಲ ಒಂದು ಯೋಜನೆ ಮಾಡುವಾಗ, ಫಸ್ಟ್ ಪ್ರಾಜೆಕ್ಟ್ ಮಾಡುವಾಗ, ಈಗ ಪುರುಷ ಪ್ರಧಾನ ಸಮಾಜ, ಅವರ ಮಧ್ಯೆ ನೀವು ಒಬ್ಬರು ಮಹಿಳೆಯಾಗಿ ಕೆಲಸ ಮಾಡಬೇಕು.
ಹೌದು,
ಅಲ್ಲಿ ನೀವು ಎದುರಿಸಿದಂತಹ ಒಂದು ಸವಾಲುಗಳು ಹೇಗಿತ್ತು?
ನಿಜ ಹೇಳಬೇಕು ಅಂದರೆ ಇಸ್ರೋನಲ್ಲಿ ಅಷ್ಟೊಂದು ತಾರತಮ್ಯ ಇಲ್ಲ. ಏಕೆಂದರೆ ನಾನು ಮೊದಲೇ ಹೇಳಿದಾಗೆ ನಾನು 3 ಪಾಳಿಯಲ್ಲೂ ಕೆಲಸ ಮಾಡ್ತಿದ್ದೆ. ಹಾಗಾಗಿ ಇದು ಮಹಿಳೆಯರು ನೈಟ್ ಶಿಫ್ಟಿಗೆ ಬರಬಾರ್ದು ಆ ಥರದ್ದು ಯಾವ ಇದೂ ಇಲ್ಲ.
ಹ್ಞೂ ಹ್ಞೂ ಯಾವುದೂ ಇರಲಿಲ್ಲ.
ಅವರ ಜೊತೆ ಜೊತೆಯಲ್ಲಿ ನಾವು ಕೂಡ ರಾತ್ರಿ ಇಡೀ ರಾತ್ರಿಯ ಪಾಳಿ, ಅದು 10 ಗಂಟೆಗಳ ಒಂದು ಶಿಫ್ಟ್, ಅದು ಅದರಲ್ಲಿ ಕೆಲಸವನ್ನು ಮಾಡ್ತಿದ್ವಿ. ಒಬ್ಬೊಬ್ಬರು ಒಂದೊಂದು ಈ ಸ್ಯಾಟಲೈಟನ್ನು ಕಂಟ್ರೋಲ್ ಮಾಡಬೇಕು. ಹಾಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಂದು ಉಪಗ್ರಹವನ್ನು ನಾವು ರಿಯಲ್ ಟೈಮಲ್ಲಿ ಅದನ್ನು ಕಂಟ್ರೋಲ್ ಮಾಡಬೇಕು ಅಂದಾಗ ನಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಿದ್ದು, ನಾವು ಇವತ್ತು ನಮ್ಮ ಬೇರೆಯವರಿಗೆ ಟ್ರೈನಿಂಗ್ ಕೊಡೋದು. ಅದನ್ನು ರಿಯಲ್ ಟೈಮಲ್ಲಿ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ನಮಗೆ ಎಷ್ಟು ಜವಾಬ್ದಾರಿ ಇರಬೇಕು. ಹಾಗಾಗಿ ಅಷ್ಟೇ ನಮ್ಮ ತಲೆಯಲ್ಲಿ ಇರುತ್ತೆ ಹೊರತು ನಮ್ಮ ಜೊತೆ ಇನ್ನು ಪುರುಷರು ಯಾರಿದ್ದಾರೆ ಅಥವಾ ಮಹಿಳೆಯರು ಯಾರಿದ್ದಾರೆ ಆ ಒಂದು ಯೋಚನೆಯೇ ನಮಗೆ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಮಹಿಳೆಯರ ಹಿಂದೆ ಒಬ್ಬರು ಹಿಂದಿನ ಇಸ್ರೋ ಚೇರ್ಮನ್ ಒಬ್ಬರು ಹಿಂಗೆ ಮಾತಾಡ್ತಾ ಹೇಳಿದರು, ಇಸ್ರೋನಲ್ಲಿ ಮಹಿಳೆಯರು ಕಡಿಮೆ ಇರಬಹುದು, ಒಂದು 20-25% ಇದ್ರೂ ಅವರ ಒಂದು ಔಟ್ಪುಟ್ ಏನಿದೆ ಅದು 80% ಇದೆ. 20-80ರ ರೇಷಿಯೋ ನಿಮಗೆ ಗೊತ್ತಲ್ವಾ, ಎಲ್ಲ ಕಡೆ ಹೇಳ್ತಾರಲ್ಲ ಹಾಗೆ ಆ 20% ಮಹಿಳೆಯರ ಫಲ 80% ಇದೆ ನಮ್ಮ ಇಸ್ರೋಗೆ ಅಂತ.
ಹೌದು.
ಹಾಗೆ ಖಂಡಿತ ನಮ್ಮಲ್ಲಿ ನಾವು ತುಂಬ ಕಡಿಮೆ ಜನ ಇದ್ರೂ ಅವರ ಒಂದು ಪರಿಶ್ರಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲೂ ನಾವು ಸಲೀಸಾಗಿ ಮಾಡಲಿಕ್ಕಾಯಿತು. ಒಂದು ರೀತಿ ಅದು ಸವಾಲೇ, ಏಕೆಂದರೆ ರಾತ್ರಿ ಹೊತ್ತು ಬರುವಾಗ ಮಕ್ಕಳನ್ನ ಮನೇಲಿ, ಸಣ್ಣ ಮಗುನ ಮನೆಯಲ್ಲಿ ಬಿಟ್ಟು ಬರಬೇಕು. ಆ ರೀತಿಯ ಒಂದು ಸವಾಲುಗಳು ಖಂಡಿತ ಇದ್ದೇ ಇರುತ್ತೆ. ಆದರೆ ಮನೆಯವರ ಒಂದು ನಮಗೆ ಸಹಕಾರ ಇದ್ದರೆ ಖಂಡಿತ ಮಾಡಬಹುದು.
ಸಹಕಾರ
ಆ ರೀತಿಯ ಒಳ್ಳೆಯ ಸಹಕಾರ ನನಗಿದ್ದಿದ್ದರಿಂದ ನಾನು ಇದನ್ನೆಲ್ಲವನ್ನು ಸಲೀಸಾಗಿ ಮಾಡ್ಕೊಂಡು ಬರಲಿಕ್ಕಾಯಿತು ಅಂತ
ಆಯಿತು ಅಂತ. ಪದ್ಮ ಮೇಡಮ್, ನಿಮ್ಮ ಹತ್ರ ಕೇಳಬೇಕು. ತಾರಾ ಸಂವೇದಕ ವಿಭಾಗದಲ್ಲಿ, ಸಾಫ್ಟ್ವೇರ್ ವಿಭಾಗದಲ್ಲಿ ತಾವು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದೀರಾ. ಈ ತಾರಾ ಸಂವೇದಕ ಅಂತ ಹೇಳಿದರೆ ಏನು ಮೇಡಮ್?
ಈ ತಾರಾ ಸಂವೇದಕ ಅಂತಂದರೆ ಇದು ಒಂಥರ ನಕ್ಷತ್ರಗಳ ತುಂಬ ಸೂಕ್ಷ್ಮವಾದ ಲೈಟ್, ಬೆಳಕನ್ನು ತಗೊಂಡು, ಪ್ರಕಾಶ ತಗೊಂಡು, ಇದು ಈ ತಾರಾ ಸಂವೇದಕ ಏನು ಮಾಡುತ್ತೆ ಅಂತಂದರೆ ಉಪಗ್ರಹ ಎಲ್ಲಿದೆ ಅನ್ನೋದು ಉಪಗ್ರಹಕ್ಕೆ ಅದು ಮಾಹಿತಿ ಕೊಡುತ್ತೆ. ಇದು ಒಂಥರ ನಾವು ಹೆಂಗೆ ಯೋಚನೆ ಮಾಡ್ಬೋದು ಅಂತ, ನಾವೊಂದು ವಾಹನ ಚಲಿಸ್ತಿರ್ಬೇಕಾದ್ರೆ ನಮ್ಮ ಕಣ್ಣು ನೋಡಿಬಿಟ್ಟು ಅದು ರೋಡಲ್ಲಿ ಹೆಂಗೆ ನಾವು ಲೆಫ್ಟ್ ಹೋಗಬೇಕು, ರೈಟ್ ಹೋಗಬೇಕು, ಎಡಗಡೆ ಬಲಗಡೆ ಅದು ನೋಡಿ ಅದನ್ನು ನಾವು ಬ್ರೈನಿಗೆ ಹೋಗುತ್ತೆ. ನಮ್ಮ ಆ ಬ್ರೈನು ವೀಲ್ ಹೆಂಗೆ ತಿರುಗಿಸ್ಬೇಕು ಅನ್ನೋದು ಅದು ಹೇಳುತ್ತೆ. ಇದೇ ಥರ ನಮ್ಮ ತಾರಾ ಸಂವೇದಕ ಏನು ಮಾಡುತ್ತೆ, ಅದು ಎಲ್ಲಿದೆ ಅಂತ ಹೇಳಿ ಗೊತ್ತು ಮಾಡಿಸಿ ಆ ಮಾಹಿತಿನ ಕಂಟ್ರೋಲ್ ಸಿಸ್ಟಮ್ ಅಂತ ಇರುತ್ತೆ, ಆ ಕಂಟ್ರೋಲ್ ಸಿಸ್ಟಮ್ಗೆ ಕೊಟ್ಟು ಆ ಕಂಟ್ರೋಲ್ ಸಿಸ್ಟಮ್ ಆ್ಯಕ್ಚುಯೇಟರ್ಸ್ಗೆ ಹೇಳುತ್ತೆ ಲೆಫ್ಟ್ ಹೋಗಬೇಕು, ರೈಟ್ ಹೋಗಬೇಕು, ಯಾವ ಥರ ತಿರುಗಿಸ್ಬೇಕು ಅನ್ನೋದು ಹೇಳಿ ಉಪಗ್ರಹನ ಒಂದು ಓರಿಯೆಂಟೇಷನ್ ಅಂತ ಹೇಳ್ತಾರೆ. ಅದು ಕರೆಕ್ಟಾಗಿರೋದೊಂದು ನಿರ್ದಿಷ್ಟ ಓರಿಯೆಂಟೇಷನಲ್ಲಿ ಅದು ಮೇಂಟೈನ್ ಮಾಡುತ್ತೆ. ಸೊ ಇದು ತಾರಾ ಸಂವೇದಕ, ಇದು ತುಂಬ ಹೈಲಿ ಆ್ಯಕ್ಯುರೇಟ್. ಸುಮಾರು ಸಂವೇದಕಗಳು ನಮ್ಮ ಲಿಯೋಸ್ ಇದು ನಿರ್ಮಾಣಿಸುತ್ತೆ. ಅದರಲ್ಲಿ ಸನ್ ಸೆನ್ಸರ್ ಅಂತ ಅಂತೀವಿ, ಅರ್ತ್ ಸೆನ್ಸರ್ ಅಂತ ಅಂತೀವಿ, ಸ್ಟಾರ್ ಸೆನ್ಸರ್, ಇದು ಮೂರು ತುಂಬ ಮಟ್ಟಿಗೆ ನಾವು ನಿರ್ಮಾಣಿಸ್ತೀವಿ. ಅದರಲ್ಲೆಲ್ಲ ಎಲ್ಲ ಮೂರು ಇದಲ್ಲೂ ಕೂಡ ಸ್ಟಾರ್ ಸೆನ್ಸರ್, ಅದ ತಾರಾ ಸಂವೇದಕ ಅನ್ನೋದು very highly accurate sensor.
Roopa madam, ನಿಮಗೊಂದು ಪ್ರಶ್ನೆಯನ್ನು ಕೇಳಬೇಕೀಗ. ಚಂದ್ರಯಾನ 3ನಲ್ಲಿ ಭಾರತ ದೇಶ, ಇಸ್ರೋ ಬಹಳಷ್ಟು ಹೆಸರನ್ನು ಮಾಡಿದೆ, ಗೆಲುವು ಸಿಕ್ಕಿದೆ. ಇದರಿಂದ ನಿಮಗೆ ವೈಜ್ಞಾನಿಕವಾಗಿ ಫಲಿತಾಂಶ ಯಾವುದಾದ್ರೂ ಬಂದಿದೆಯಾ?
ಬಂದಿದೆ, ಹೌದು, ಬಹಳಷ್ಟು ಬಂದಿದೆ. ಚಂದ್ರಯಾನ 3ರ ಒಂದು ಗುರಿ ಚಂದ್ರನ ಮೇಲೆ ನಾವು ಇಳಿಬೇಕು, ನಿಧಾನವಾಗಿ ಸುಸೂತ್ರವಾಗಿ ಇಳಿಯೋದು ಒಂದು ಗುರಿಯಾದರೆ, ಇಳಿದ ಒಂದು ಲ್ಯಾಂಡರಿಂದ ರೋವರ್ ಅನ್ನುವ ಒಂದು ಇದು ಹೇಗೆ ಚಂದ್ರನ ಮೇಲ್ಮೈ ಮೇಲೆ ಓಡಾಡೋದು, ಇದರ ಜೊತೆಗೆ ವೈಜ್ಞಾನಿಕವಾಗಿ ಚಂದ್ರನ ಮೇಲ್ಮೈ ಮೇಲೆ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನ ಮಾಡಲಿಕ್ಕಾಗಿ ಸುಮಾರು 6 ವೈಜ್ಞಾನಿಕ ಉಪಕರಣಗಳು ಚಂದ್ರಯಾನ 3ರಲ್ಲೇ ಇದೆ. ಅದರಲ್ಲಿ ಒಂದು ಚಂದ್ರಯಾನ 3 2 ಮಾಡ್ಯೂಲಿಂದ ಇದೆ. ಒಂದು ಅದನ್ನು ಪ್ರೊಪಲ್ಷನ್ ಮಾಡ್ಯೂಲ್ ಅಂತ ಹೇಳ್ತೀವಿ, ಇನ್ನೊಂದು ಇದು ಲ್ಯಾಂಡರ್ ಅಂತ ಹೇಳ್ತೀವಿ. ಆ ಪ್ರೊಪಲ್ಷನ್ ಮಾಡ್ಯೂಲಲ್ಲಿ ಒಂದು ವೈಜ್ಞಾನಿಕ ಉಪಕರಣ ಇದೆ. ಇನ್ನು ಇದರ ಲ್ಯಾಂಡರಲ್ಲಿ 3 ವೈಜ್ಞಾನಿಕ ಉಪಕರಣಗಳಿದೆ, ರೋವರಲ್ಲಿ 2 ಇದೆ. ಅದರಲ್ಲಿ ಒಂದು ನಾನು ಉದಾಹರಣೆಗೆ ಹೇಳೋದಾದರೆ ಚಾಸ್ಟೆ ಅಂತ ಹೇಳ್ತೀವಿ. ಅಂದರೆ ಅದೊಂದು ಥರ್ಮಾಮೀಟರ್ ಥರ. ಅದೇನು ಮಾಡುತ್ತೆ, ಚಂದ್ರನ ನೆಲವನ್ನು ಕೊರೆದು ಚಂದ್ರನ ಮೇಲ್ಮೈ ಮೇಲೆ ಎಷ್ಟು ಟೆಂಪ್ರೇಚರ್ ಇದೆ, ಅದೇ ಸಮಯದಲ್ಲಿ ಚಂದ್ರನ ಒಳಗಡೆ ನೆಲದ ಒಳಗಡೆ ಎಷ್ಟಿದೆ ಅನ್ನೋದನ್ನ ಮಾಡುತ್ತೆ. ಸುಮಾರು ಒಂದು 12 ಸೆಂಟಿಮೀಟರ್ ಒಳಗಡೆ ಮೇಲ್ಮೈ ಮೇಲೆ ಸುಮಾರು 60 ಡಿಗ್ರಿ ಇದ್ದರೆ, ಅದೇ ಸಮಯದಲ್ಲಿ ಒಂದು 12 ಸೆಂಟಿಮೀಟರ್ ಕೆಳಗಡೆ -9 ಡಿಗ್ರಿ ಅದು ಇದು ಮಾಡ್ತಾಯಿತ್ತು. ಅಂಥ ಒಳ್ಳೆಯ ಒಂದು ವೈಜ್ಞಾನಿಕ ಅಂಶ ನಮಗೆ ಗೊತ್ತಾಯಿತು. ಹಾಗಾದರೆ ಆ ನೆಲ ಯಾವುದರಿಂದ ಆಗಿದೆ? ಈಗ ಭೂಮಿಯಲ್ಲಿ ನಾವು ನಿಮಗೆ ಗೊತ್ತು, ಕೊರೆದಾಗ ಅದು ಸ್ವಲ್ಪ ಬಿಸಿ ಇರುತ್ತೆ, ಇಲ್ಲಿ ಹಾಗಲ್ಲ.
ಹೌದು.
ಇದು ಸೂರ್ಯನ ಬೆಳಕು ಶಾಖ ಬಿದ್ದಿದ್ದು ಅದ್ರ ಒಳಗಡೆ ಹೋಗ್ಲಿಕ್ಕೆ ಕೊಡ್ತಿಲ್ಲ, ಅದೆಲ್ಲವೂ ಪ್ರತಿಫಲಿಸ್ತಾ ಇದೆ. ಅಂದರೆ ಅದು ಯಾವ ರೀತಿಯ, ಇದು ಒಂದು ಒಳ್ಳೆಯ ವೈಜ್ಞಾನಿಕ ಒಂದು ಅಂಶ ವಿಜ್ಞಾನಿಗಳಿಗಾಗಿ ಸಿಕ್ಕಿದಂಥದ್ದು. ಆಮೇಲೆ ಅದರಲ್ಲಿ ಸಾಕಷ್ಟು ಕೆಲವು ರಾಸಾಯನಿಕ ಅಂಶಗಳು, ಅಂದರೆ ಸಲ್ಫರ್ ತುಂಬ ಜಾಸ್ತಿ ಇದೆ, ಕ್ಯಾಲ್ಸಿಯಂ ಇದೆ, ಆಕ್ಸಿಜನ್ ಇದೆ ಅನ್ನುವ ಒಂದು ಅಂಶಗಳು ಎಲ್ಲ ಈಗ ಸಿಕ್ಕಿದೆ. ಇದು ಮೊದಲ ಒಂದು ಇದಕ್ಕೆ ಸಿಕ್ಕಿದಂತಹ ಒಂದು ರಿಸಲ್ಟ್ ಅಂತ ಹೇಳ್ಬೋದು. ಇದರ ಜೊತೆಗೆ ಸಾಕಷ್ಟು ವೈಜ್ಞಾನಿಕ ದತ್ತಾಂಶಗಳನ್ನು ನಾವು ಕಲೆ ಹಾಕಿ ಆ ಡಿಸೈನರ್ಗಳಿಗೆ ಕೊಟ್ಟಿದ್ದೀವಿ. ಅವರು ಅದನ್ನು ಸುಮಾರು 5-6 ತಿಂಗಳುಗಳು ತಗೋತಾರೆ. ಏಕೆಂದರೆ ಅದರ ಅಧ್ಯಯನ ಆಗಬೇಕು, ಆ ಒಂದು ವೈಜ್ಞಾನಿಕ ಉಪಕರಣದ ಒಂದು ಕ್ಯಾಲಿಬ್ರೇಷನ್ ಆಗಬೇಕು. ಅದರ ಜೊತೆ ಸಾಕಷ್ಟು ಅಧ್ಯಯನ ಮಾಡಿ ಇನ್ನೂ ಸುಮಾರು ಇದನ್ನು ಫಲಿತಾಂಶವನ್ನು ಹೊರ ಹಾಕ್ತಾರೆ. ಜೊತೆಗೆ ಸೀಸ್ಮೋಮೀಟರ್ ಅಂತಂದೆ, ಈಗ ಭೂಮಿ ಕಂಪನ ಆದಾಗ, ಭೂಕಂಪ ಆದಾಗ ನಾವು ಹೇಳ್ತೀವಿ ಇದು ಎಷ್ಟು ರಿಕ್ಟರ್ ಸ್ಕೇಲಲ್ಲಿ ಕಂಪನ ಆಯಿತು ಅಂತ. ಅದೇ ರೀತಿಯ ಕಂಪನ ಚಂದ್ರನಲ್ಲೂ ಆಗ್ತಾ ಇದೆಯಾ, ಚಂದ್ರ ಏನಾರು ಕಂಪಿಸ್ತಾನ, ಅದು ಆದರೆ ಯಾವ ಪ್ರಮಾಣದಲ್ಲಿ ಅದು ಕಂಪನ ಆಗ್ತಾ ಇದೆ ಅನ್ನೋ ಒಂದು ವೈಜ್ಞಾನಿಕ ಉಪಕರಣ ಇದೆ. ಅದು ಕೂಡ ಲಿಯೋಸ್ ಅವರಿಂದ ಬಂದಂತಹ ಒಂದು ಉಪಕರಣ. ಅದು ತುಂಬ ಒಳ್ಳೆಯ ಒಂದು ಫಲಿತಾಂಶವನ್ನು ಕೊಟ್ಟಿದೆ. ರಂಭ ಆದರೆ ಅದೊಂದು ಪೇಲೋಡಲ್ಲಿ ಚಂದ್ರನ ಮೇಲ್ಮೈ ಮೇಲೆ ಐನೋಸ್ಪೆರಿಕ್ ಅಯಾನ್ಗಳ ಸಾಂದ್ರತೆ ಹೇಗಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ಸಿಕ್ಕಿದೆ. ಹಾಗೆ ಒಳ್ಳೆ ಒಳ್ಳೆಯ ವೈಜ್ಞಾನಿಕ ಅಂಶಗಳು ಕೂಡ ಸಿಕ್ಕಿದೆ. ಬರೀ ಹೋಗಿ ಇಳಿದಿದ್ದಷ್ಟೇ ಅಲ್ಲ, ಇಳಿದ ಮೇಲೆ ಅದರಲ್ಲಿ ನಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ.
ಅಂದರೆ ಒಂದಷ್ಟು ಅದು ಕಲೆ ಹಾಕಿದೆ,
ಸಿಕ್ಕಿದೆ. ಬಟ್ ಇನ್ನೂ ಸಾಕಷ್ಟು ಮಾಹಿತಿಗಳು ಹೊರ ಬರಲಿಕ್ಕಿದೆ.
ಸಿಗ್ಲಿಕ್ಕಿದೆ. ಮೇಡಮ್, ಬಹಳಷ್ಟು ಕುತೂಹಲಕಾರಿಯಾದಂತಹ ವಿಚಾರಗಳನ್ನು ತಿಳಿಸಿದ್ರಿ. ಅದೇ ರೀತಿ ಇನ್ನೂ ಕುತೂಹಲಕಾರಿ ಪ್ರಶ್ನೆಗಳಿದೆ, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಕೇಳ್ತೇನೆ. ಈ ಸಂಚಿಕೆಯಲ್ಲಿ ತಾವು ಬಹಳ ಉತ್ತಮವಾದಂಥ ಮಾಹಿತಿಯನ್ನು ನೀಡಿದ್ದೀರಿ. ತಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಈ ಚಂದ್ರಯಾನ 3ಯಲ್ಲಿರುವಂತಹ ಅನೇಕ ಕುತೂಹಲಕಾರಿ ವಿಚಾರಗಳು ಹಾಗೆ ಮಹಿಳಾ ವಿಜ್ಞಾನಿಗಳು ಅವರ ಸಾಧನೆಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಇವರ ಜೊತೆ ಇನ್ನಷ್ಟು ಮಾತುಕತೆಯನ್ನ ಮುಂದುವರಿಸೋಣ ಅಂತ ಹೇಳ್ತಾ ಅಲ್ಲಿಯವರೆಗೆ ನಮಸ್ಕಾರ.